ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಶಬರೀಶ. ಈ ದಿನ ಶಿಡ್ಲಘಟ್ಟ ಬಿಟ್ಟ ಮೇಲೆ ಪಾಪ ದಾರಿಯಲ್ಲಿ ಯಾರೋ ಕುಂತ್ಕೊಂಡು ಅದು ಇದು ಆದುಕೊಂಡು ಪಾಪ ನಡೆಯೋಕ್ಕಾಗಲ್ಲ, ಕುಂತ್ಕೊಂಡು ಯಾರಿದ್ದಾರೆ ಅಂತ ಗೊತ್ತಿಲ್ಲ ಬಿಸಿಲಲ್ಲಿ. ನೋಡಿದ ತಕ್ಷಣ ಬಾಧೆ ಅನಿಸ್ತು. ನಮ್ಮ ಸೇವೆ ಒಂದು ಶೇವಿಂಗ್ ಕಟ್ಟಿಂಗ್ ಮಾಡೋಣ ಬಾ ಅಂದರೆ ಕರೆದ್ರೆ ಬಂದ. ಶೇವಿಂಗ್ ಕಟ್ಟಿಂಗ್ ಮಾಡಿಬಿಟ್ಟು ಶೇವಿಂಗ್ ಕಟ್ಟಿಂಗು ಪಾಪ ನಡೆಯೋಕ್ಕಾಗಲ್ಲ ಸರಿಯಾಗಿ, ಯಾರು ಇದ್ದಾರೋ ಗೊತ್ತಿಲ್ಲ. ನಮ್ಮ Shabari janaseva trust ವತಿಯಿಂದ ನಿರ್ಗತಿಯರ ನಿರಂತರ ಸೇವೆ ಹನ್ನೊಂದು ವರ್ಷಗಳಿಂದ. ಅದು ಬೇರೆ, ನಾನು ಎಲ್ಲ ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೆ, ದಾರಿಯಲ್ಲಿ ಸಿಕ್ಕಿದ್ರು. ಅದರಲ್ಲಿ ಬಟ್ಟೆ ಈ ಥರ ಪ್ಲ್ಯಾನ್ ಇದ್ದರೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಬಿಡ್ತಾಯಿದ್ದೆ. ಬಟ್ಟೆ ಇದೆ, ಬಟ್ಟು ಗೊತ್ತಿಲ್ಲ ಇವ್ರು ಸಿಗೋದು. ಬಟ್ ನಮ್ಮ ನಮ್ಮ ಸೇವೆಯ ಕಿಟ್ ಅನ್ನೋದು ಕಂಪಲ್ಸರಿ. ನಾನು ಎಲ್ಲಿ ಹೋದ್ರಲ್ಲಿ ನನ್ನ ನನ್ನ ಬ್ಯಾಗಲ್ಲಿರುತ್ತೆ ಕಂಪಲ್ಸರಿ, ಎಲ್ಲೋದ್ರೂ ಕಂಪಲ್ಸರಿ ಇರುತ್ತೆ. ಊಟ ಮಾಡಿದ ಮಂಡ್ರ ಅಂದರೆ ಬೇಡ, ಊಟ ಬೇಡ ಅಂತ ಹೇಳಿದ್ರು. ಊಟ ಇವಾಗ ತಾನೇ ತಿಂದೆ, ಅದು ಯಾರೋ ಕೊಡಿಸಿದ್ರು ಅಂತ ಹೇಳಿದ್ರು. ಅದಕ್ಕೆ ನಾವು ಕೇಳೋ ಕೇಳೇಬಾರ್ದು ನೋಡಿ, ಪಾಪ ಬೀದಿಯಲ್ಲಿ ಬಿಸಿಲು ಜಾಸ್ತಿ, ಬಾ ಎಲ್ಲ ನಾ ಆಶ್ರಮಕ್ಕೆ ಸೇರಿಸ್ತೀನಿ ಬಾ ಅಂತ ಹೇಳಿದೆ. ಬೇಡ ಬಿಡಿ, ಯಾವಾಗನ ಬರ್ತೀನಿ ಅಂತ ಹೇಳಿದ್ರೆ ಏನೋ ಅವ್ರವ್ರ ಮೋಟಿವೇಟ್ ಆಗುತ್ತೆ ಪಾಪ. ಯಾರೋ ದಾರಿಯಲ್ಲಿ ನಾವು ಮಾಡ್ತಾ ಇರೋ ಸೇವೆಯನ್ನು ನೋಡಿ ಪಾಪ ವಿಶ್ ಮಾಡಿದ್ರು. ಆದರೂ ಪಾಪ ಕರೆದ ತಕ್ಷಣ ಬಂದು ನಾನು ಇನ್ನೇನು ಅವ್ರಿಗೆ ಜ್ಯೂಸ್ ಗೀಸ್ ಕೊಡೋಣ ಅಂತ ಕಾಸು ಕೊಟ್ಟು ಕಳಿಸ್ದೆ. ಪಾಪ ತಂದು ಕೊಟ್ಟರು. ದೇವರು ಅವ್ರಿಗೂ ಒಳ್ಳೇದು ಮಾಡಲಿ.
ರೋಡಲ್ಲಿ ಬರೋ ಗಾಡಿಗಳೆಲ್ಲ ತೋರಿಸ್ಬೇಕು.
ಇಲ್ಲಿ ಹೈವೇಯಲ್ಲಿ ಚಿಕ್ಕಬಳ್ಳಾಪುರ ಚಿಂತಾಮಣಿ ರೋಡಲ್ಲಿ ಈ ಥರ ನಿರ್ಗತಿಯರ ಸೇವೆ ನಮ್ಮ Shabari janaseva trust ವತಿಯಿಂದ. ಸರ್ವೇ ಜನ ಸುಖಿನೋ ಭವಂತು. ಬಿಸಿಲಂತೂ ಭಯಂಕರ ಇದೆ. ಏನೋ ಒಂದು ಮಧ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇರಲಿ, ನಮ್ಮ ಸೇವೆ ಮಾಡೋಣ. ಜೀವ ಜೀವ ಯಾವಾಗಿರುತ್ತೋ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಬಟ್ ನಮ್ಮ ಸೇವೆ ಅನ್ನೋದು ನಿರಂತರ ಇದ್ದೋಗುತ್ತೆ. ನಾವು ಮಾಡಿರೋ ಕೆಲಸ ಒಬ್ಬರಿಗೆ ಅನಾಥರಿಗೆ ಮಾಡೋ ಸೇವೆ ದೇವ್ರ ಸೇವೆ ಮಾಡ್ದಂಗೆ. ದಯವಿಟ್ಟು ಬೀದಿಯಲ್ಲಿ ಯಾರನ್ನ ಆ ಥರ ಕಾಣಿಸಿದ್ರೆ ದಯವಿಟ್ಟು ಸ್ನೇಹಿತರೆ ಒಂಚೂರು ಒಂದು ಬಾಟ್ಲಿ ನೀರು ಗೀರು ಕೊಡಿಸಿ, ಇಲ್ಲಾಂದರೆ ಒಂದು ಹತ್ತು ರೂಪಾಯಿ ಕೊಟ್ಟು ಹಾಕೊಂಡು ಜ್ಯೂಸನ್ನು ಕೊಡಿಸಿ. ನಾವು ಕೈಲಾದಷ್ಟು ಸಹಾಯ, ದಯವಿಟ್ಟು ದುಡ್ಡಂತೂ ಕೊಡಬೇಡಿ. ಅವರು ಬೇರೆ ಬೇರೆ ಚಟಗಳಿಗೆ ದಾಸ ಆಗ್ತಾರೆ.
ఆశ్రమం పంపించేస్తున్నావు యాల ఎండలో ఎండుకో నువ్వు ఇబ్బందిలో. ఎవరు?
చెప్పింది
ಇನ್ನು ನಮ್ಮ ಸೇವೆ ನಿರಂತರ,
కొయిలు గురికా వేరే కొయిలు గురికా.
ನಿಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮ ಕಸ್ಟಮರ್ ದೇವರುಗಳ ಆಶಾ ಆಶೀರ್ವಾದದಿಂದ. ಪಾಪ ಜ್ಯೂಸ್ ಗೀಸ್ ಕೊಟ್ಟರು. ಈಗ ಭಯಂಕರ ಬಿಸಿಲು, ಊಟ ತಿನ್ನು ಅಂದರೆ ಬೇಡಂದರು. ಸರಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.